Welcome to Shikshanave Shakti Spardha creative ಸ್ಪರ್ಧಾತ್ಮಕ ಪ್ರವೇಶ ಪರೀಕ್ಷೆಗಳ ತರಬೇತಿ ಕೇಂದ್ರ ಶಿವಮೊಗ್ಗ. ನಾನು ನಿಮ್ಮ ಮಂಜು ಸರ್. ಕರ್ನಾಟಕ ರಾಜ್ಯದ ಸಮಸ್ತ ನನ್ನೆಲ್ಲ ಪ್ರೀತಿಯ ಸ್ಪರ್ಧಾತ್ಮಕ ಪ್ರವೇಶ ಪರೀಕ್ಷೆಗಳನ್ನ ಬರೀತಕ್ಕಂತಹ ಅಭ್ಯರ್ಥಿಗಳಿಗಾಗಿ ಹಾಗೂ ತರಗತಿ ಒಂದರಿಂದ ತರಗತಿ ಹನ್ನೆರಡರವರೆಗೂ ವ್ಯಾಸಂಗ ಮಾಡ್ತಿರ್ತಕ್ಕಂತಹ ಕರ್ನಾಟಕದ ಸಮಸ್ತ ನನ್ನೆಲ್ಲ ಪ್ರೀತಿಯ ವಿದ್ಯಾರ್ಥಿಗಳಿಗೆ ಒಂದು ವಿಶೇಷವಾಗಿರ್ತಕ್ಕಂತಹ ಈ ಕಾನ್ಸೆಪ್ಟ್ ಅನ್ನ ನಿಮ್ಗಳಿಗೆ ಕೊಡ್ತಾ ಇದ್ದೀವಿ. ಏನು ಇದು ಕಾನ್ಸೆಪ್ಟ್ ಅಂತ ಹೇಳಿದ್ರೆ, ಇವತ್ತಿನ ಈ ಎರಡ್ ಸಾವಿರದ ಇಪ್ಪತ್ತೈದರ ಜಗತ್ತಿನಲ್ಲಿ ಎಂತಹ ಶಿಕ್ಷಣವನ್ನ ನಾವು ಕಲಿಬೇಕು, ಎಂತಹ ಶಿಕ್ಷಣವನ್ನ ನಾವು ಅಭ್ಯಾಸ ಮಾಡೋದ್ರಿಂದ ನಾವು ಮುಂದೆ ಉತ್ತಮವಾಗಿರ್ತಕ್ಕಂತಹ ಸ್ಥಾನಕ್ಕೆ ಹೋಗ್ತೀವಿ ಅನ್ನೋದನ್ನ ನನ್ನ ಇಪ್ಪತ್ತೊಂದು ವರ್ಷದ ಈ ಬೋಧನಾ ಅವಧಿಯ ಅನುಭವದ ಮೇರೆಗೆ, ಅದೇ ರೀತಿಯಾಗಿ ಈ ಸ್ಪರ್ಧಾತ್ಮಕ ಜಗತ್ತು ಹಾಗೆ ಇಂತಹ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕಾಲದಲ್ಲಿ ನಮ್ಮಗಳಿಗೆ ಏನೆಲ್ಲ ಬೇಕಾಗಿದೆ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತರ್ತಾ ಹೋಗ್ತಾ ಇದ್ದೀನಿ. ಇಲ್ಲಿ ಮೊಟ್ಟ ಮೊದಲನೇದಾಗಿ ನಾನ್ ತರ್ತಾ ಇರ್ತಕ್ಕಂಥದ್ದು ನಿಮಗೆ ಪ್ರಮುಖ ಅನುಕೂಲಗಳು, ಬಾಯಿ ಪಾಠ, ಇನ್ನೊಂದು ಅರ್ಥ ಮಾಡಿಕೊಂಡ ಶಿಕ್ಷಣ ಎನ್ನೋ ಕಾನ್ಸೆಪ್ಟ್ ಅನ್ನ ತಂದಿದ್ದೀನಿ. ಏನ್ ಸರ್ ಇದು ಬಾಯಿ ಪಾಠ, ಅದರ ಜೊತೆಗೆ ಅರ್ಥ ಮಾಡಿಕೊಂಡ ಶಿಕ್ಷಣ ಅಂತ ಹೇಳ್ತಾ ಇದ್ದೀರಾ? ಖಂಡಿತವಾಗ್ಲೂ ಕೂಡ ಹೌದು. ನಾವು ಇವತ್ತಿನ ದಿನಮಾನಗಳಲ್ಲಿ ಶಾಲೆಗಳಲ್ಲಿ ಪ್ರಶ್ನೆಗಳನ್ನ ಯಾವ ರೀತಿಯಾಗಿ ಅರ್ಥ ಮಾಡ್ಕೊಳ್ತಾ ಇದ್ದೇವೆ ಅಥವಾ ಪ್ರಶ್ನೆಗಳನ್ನ ಯಾವ ರೀತಿಯಾಗಿ ಬಾಯಿ ಪಾಠದ ಮೂಲಕ ನಾವು ಶಿಕ್ಷಣವನ್ನ ಪಡಿತಾ ಇದ್ದೇವೆ ಅನ್ನೋದನ್ನ ನನ್ನ ಈ ಸ್ಲೈಡ್ ಹೇಳ್ತಾ ಇದೆ, ಪ್ರಮುಖ ಅನುಕೂಲಗಳು ಅಂತ ಹೇಳಿ. ಸಿ, ಇಲ್ಲಿ ನಾವು ವಿದ್ಯಾರ್ಥಿ ಜೀವನದಲ್ಲಿ ಬಂದಾಗ ನಮ್ಗಳಿಗೆ ಎರಡು ರೀತಿಯಾಗಿರ್ತಕ್ಕಂತಹ ನೆನಪಿನ ಶಕ್ತಿ ಇರುತ್ತೆ. ಎಂತಹ ನೆನಪಿನ ಶಕ್ತಿ ಅದು? ಅಲ್ಪಾವಧಿಯ ನೆನಪಿನ ಶಕ್ತಿ, ಇನ್ನೊಂದು ದೀರ್ಘಾವಧಿಯ ನೆನಪಿನ ಶಕ್ತಿ. ಇದನ್ನ ಇಂಗ್ಲಿಷ್ನಲ್ಲಿ ಶಾರ್ಟ್ ಟರ್ಮ್ ಮೆಮೊರಿ ಮತ್ತೆ ಲಾಂಗ್ ಟರ್ಮ್ ಮೆಮೊರಿ ಅಂತ ಕರಿತೀವಿ. ಶಾರ್ಟ್ ಟರ್ಮ್ ಮೆಮೊರಿ ಅನ್ನೋದನ್ನ ನಾವು ಯಾವ ರೀತಿಯಾಗಿ ಶಾರ್ಟ್ ಟರ್ಮ್ ಮೆಮೊರಿಯನ್ನ ನೋಡ್ತಾ ಹೋಗ್ತೀವಿ ಅಂತ ಹೇಳಿದ್ರೆ, ಅತ್ಯಲ್ಪ ಕಾಲಕ್ಕೆ ನೆನಪಿನಲ್ಲಿರ್ತಕ್ಕಂತಹ ನೆನಪಿನ ಶಕ್ತಿ ಅದು ಯಾವ್ದಿರ್ಬೋದು? ಉದಾಹರಣೆಗೆ ಯಾವುದೋ ಒಂದು ಮೊಬೈಲ್ ನಂಬರ್ ಅನ್ನ ಪುನಃ ಪುನಃ ಅದನ್ನ ನೆನಪು ಮಾಡ್ಕೊಳ್ತೇವೆ, ಅದು ನಮ್ಮಲ್ಲಿ ಅತ್ಯಲ್ಪ ಕಾಲಕ್ಕೆ ಮಾತ್ರ ಆ ಮೊಬೈಲ್ ಸಂಖ್ಯೆ ನೆನಪಲ್ಲಿರುತ್ತೆ. ಇನ್ನ ಇವತ್ತು ನೆನ್ಪು ಮಾಡ್ಕೊಂಡು ಡಯಲ್ ಮಾಡಿರ್ತಕ್ಕಂತಹ ಮೊಬೈಲ್ ಸಂಖ್ಯೆ ನಾಳೆ ಅದೇ ಮೊಬೈಲ್ ಫೋನಿಗೆ ಮಾಡ್ಬೇಕು ಅಂದ್ರೆ ಆ ಮೊಬೈಲ್ ನಂಬರ್ ನಮ್ಮಲ್ಲಿ ನೆನಪಲ್ಲಿ ಇರೋದಿಲ್ಲ. ಅದಷ್ಟೇ ಅಲ್ಲ, ಅಮ್ಮ ನಿಮ್ಗೆ ದಿನಸಿ ಅಂಗಡಿಗೆ ಕಳಿಸ್ತಾಳೆ. ದಿನಸಿ ಅಂಗಡಿಗೆ ಕಳಿಸುವಾಗ ಅಮ್ಮ ಹೇಳ್ತಾಳೆ, ಒಂದು ಲೀಟರ್ ಹಾಲು, ಅರ್ಧ ಲೀಟರ್ ಮೊಸರು, ಒಂದು ಕೆಜಿ ಅಕ್ಕಿ, ಅರ್ಧ ಕೆಜಿ ರವೆ ತಗೊಂಬ ಅಂತೇಳಿ ಅಮ್ಮ ಹೇಳ್ತಾರೆ. ನೀವು ನಮ್ಮ ಮನೆಯಿಂದ ಒಂದಿಷ್ಟು ದೂರ ಹೋದ ತಕ್ಷಣನೇ ಅದನ್ನ ಕನ್ವರ್ಟ್ ಮಾಡ್ಕೊಂಡ್ಬಿಡ್ತೀವಿ. ಒಂದ್ ಲೀಟರ್ ಮೊಸರು, ಅರ್ಧ ಲೀಟರ್ ಹಾಲು, ಕಾಲ್ ಕೆಜಿ ರವೆ, ಕಂಪ್ಲೀಟ್ ಕನ್ಫ್ಯೂಷನ್ ಆಗ್ತೀವಿ. ಅಂದ್ರೆ ನಿಮ್ಮ ನೆನಪಿನ ಶಕ್ತಿನಲ್ಲಿ ಅದು ಉಳ್ಕೊಂಡ್ಲಿಲ್ಲ. ಅದೇ ರೀತಿಯಾಗಿ ಒಂದು ಒ ಟಿ ಪಿ ಬಂದಿರುತ್ತೆ ನಿಮಗೆ, ನಿಮ್ಮ ಮೊಬೈಲ್ ಫೋನಿಗೆ ಒ ಟಿ ಪಿ ಬಂದಿರುತ್ತೆ, ಒಂದು four digit O T P ಬಂದಿರುತ್ತೆ. ಆ ಫೋರ್ ಡಿಜಿಟ್ ಒ ಟಿ ಪಿಯನ್ನ ಒಮ್ಮೆ ನೋಡ್ಕೊಂಡು ಇನ್ಪುಟ್ ಮಾಡ್ಬೇಕಾಗಿರುತ್ತೆ. ತತ್ಕ್ಷಣದಲ್ಲೇ ಮರ್ತು ಹೋಗಿರ್ತೀವಿ. ಮತ್ತೆ ಪುನಃ ಆ ಮೆಸೇಜಿಗೆ ಹೋಗ್ತೀವಿ, ಅಲ್ಲಿ ಹೋಗ್ಬಿಟ್ಟು ಮತ್ತೆ ಪುನಃ ಒ ಟಿ ಪಿಯನ್ನ ನೋಡಿ ಮತ್ತೆ ಇನ್ಸರ್ಟ್ ಮಾಡ್ತೀವಿ. ಅಂದ್ರೆ ಅತ್ಯಲ್ಪ ಕಾಲದಲ್ಲಿ ಇರ್ತಕ್ಕಂತಹ ನೆನಪಿನ ಶಕ್ತಿ ಇದು ನಮ್ಮನ್ನ ಬಹಳ ಕಾಡ್ತಾ ಇದೆ ಇವತ್ತಿನ ದಿವಸದಲ್ಲಿ. ಅದೇ ರೀತಿಯಾಗಿ ಇನ್ನೊಂದು ಮೆಮೊರಿ ಪವರ್ ನಮ್ಗೆ ಕಾಣಸಿಗ್ತಾ ಇದೆ ಇಲ್ಲಿ, ಲಾಂಗ್ ಟರ್ಮ್ ಮೆಮೊರಿ. ಅಂದ್ರೆ ದೀರ್ಘಾವಧಿಯಲ್ಲಿ ನಮ್ಮ ಮನಸ್ಸಿನಲ್ಲಿ ನೆನಪಲ್ಲಿ ಇಡ್ತಕ್ಕಂತಹ ಮೆಮೊರಿ. ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಯಾವುದೋ ಒಂದು ಮೂರನೇ ತರಗತಿನಲ್ಲೋ ಅಥವಾ ನಾಲ್ಕನೇ ತರಗತಿನಲ್ಲೋ ಸೈಕಲ್ ಓಡಿಸೋದನ್ನ ಕಲ್ಸಿರ್ತೀವಿ. ಅದನ್ನ ಏನ್ ಮಾಡ್ತೀವಿ, ಸುಮಾರು ವರ್ಷಗಳ ಕಾಲ ನಮ್ಮ ಜೀವನವನ್ನ ಬೇರೆ ಬೇರೆ ಕ್ಷೇತ್ರಗಳಿಗೆ ಬೇರೆ ಬೇರೆ ವಿಷಯದಲ್ಲಿ ತೋರಿಸ್ಕೊಂಡಿರ್ತೀವಿ. ಒಂದು ಇಪ್ಪತ್ತು ವರ್ಷ ಆದ ನಂತರದಲ್ಲಿ ಖಂಡಿತವಾಗ್ಲೂ ಕೂಡ ನೀವು ಆ ಬೈಸಿಕಲ್ ಅನ್ನ ಖಂಡಿತವಾಗ್ಲೂ ಕೂಡ ತುಳಿತೀರಾ. ಕಾರಣ ಏನು? ಮತ್ತೊಂದು ಎಕ್ಸಾಂಪಲ್ ಅನ್ನು ನೋಡೋಣ, ಕಾರಣವನ್ನ ನಾನು ಹೇಳ್ತಾ ಹೋಗ್ತೇನೆ. ಮರ ಹತ್ತುವುದು. ಫಾರ್ ಎಕ್ಸಾಂಪಲ್ ನೀವು ಐದನೇ ತರಗತಿನಲ್ಲೋ ನಾಲ್ಕನೇ ತರಗತಿನಲ್ಲಿದ್ದಾಗ ಒಂದು ಮಾವಿನ ಮರವನ್ನ ಹತ್ತೋದನ್ನ ಕಲ್ತಿರ್ತೀರಾ. ಸುಮಾರು ಹತ್ತು ವರ್ಷ ಆದ್ಮೇಲೂ ಕೂಡ ನೀವು ಆ ಮಾವಿನ ಮರವನ್ನ ಪುನಃ ಹತ್ತೋದು ನಿಮ್ಮಲ್ಲಿ ನೆನಪಲ್ಲಿರುತ್ತೆ. ಇದು ಪ್ರಾಕ್ಟಿಕಲಿ ಅಂದ್ರೆ ನಿಮ್ಮ ಸ್ಕಿಲ್ ಅನ್ನ ಡೆವಲಪ್ಮೆಂಟ್ ಮಾಡ್ಕೊಂಡಿರ್ತೀರ. ಅಂದ್ರೆ ನಿಮ್ಮಲ್ಲಿ ಚಿಕ್ಕದ್ರಿಂದನೂ ಕೂಡ ಇಲ್ಲಿವರೆಗೂ ಕೂಡ ಆ ಸ್ಕಿಲ್ ನಿಮ್ಮಲ್ಲಿ ಲಾಂಗ್ ಟರ್ಮ್ ಮೆಮೊರಿನಲ್ಲಿ ಅಂದ್ರೆ ದೀರ್ಘಾವಧಿಯ ನೆನಪಿನ ಶಕ್ತಿನಲ್ಲಿ ಆ ಸ್ಕಿಲ್ ನಿಮ್ಮಲ್ಲಿ ಉಳ್ಕೊಂಡಿರುತ್ತೆ. ಅದಷ್ಟೇ ಅಲ್ಲ, ನೀವು ಮಕ್ಕಳನ್ನ ನೋಡ್ತಾ ಇರ್ಬೋದು, ಅಮ್ಮ ನನ್ನ ಬರ್ತಡೆ ಇಂಥ ದಿವಸಕ್ಕಿದೆ, ನನ್ನ ಫ್ರೆಂಡ್ ಬರ್ತಡೆ ಇಂಥ ದಿವಸಕ್ಕಿದೆ, ಅಪ್ಪನ ಬರ್ತಡೆ ಇಂಥ ದಿವಸ ಇದೆ, ಅಮ್ಮನ ಬರ್ತಡೆ ಇಂಥ ದಿವಸ ಇದೆ. ಅಂದ್ರೆ ಇಲ್ಲಿ ಎಂಜಾಯ್ ಮಾಡ್ತೀವಿ, ನಾವು ಎಂಜಾಯ್ ಮಾಡ್ತೀವಿ, ಅದನ್ನ ಅನುಭವಿಸ್ತೀವಿ. ಹಾಗಾಗಿ ಅದು ನಮ್ಮ ಕಂಪ್ಲೀಟ್ ಲಾಂಗ್ ಟರ್ಮ್ ಮೆಮೊರಿಯಲ್ಲಿ ಹೋಗಿರುತ್ತೆ. ಇದು ನಮ್ಮ ಶಾರ್ಟ್ ಟರ್ಮ್ ಮೆಮೊರಿ ಹಾಗೂ ಲಾಂಗ್ ಟರ್ಮ್ ಮೆಮೊರಿ ಬಗ್ಗೆ ಮಾತಾಡ್ತಾ ಇದ್ದೀವಿ. ಆದ್ರೆ ಖಂಡಿತವಾಗ್ಲೂ ಕೂಡ ಈಗ ಮುಂದಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಬಾಯಿ ಪಾಠದ ಶಿಕ್ಷಣ ಅಥವಾ ನಮ್ಮ ಆ ಅಭ್ಯಾಸದ ಶಿಕ್ಷಣ ಹೇಗಿರುತ್ತೆ ಅನ್ನೋದನ್ನ ಒಂದು ಶಾರ್ಟ್ ಟರ್ಮ್ ಮೆಮೊರಿ, ಒಂದು ಲಾಂಗ್ ಟರ್ಮ್ ಮೆಮೊರಿ, ಬಹಳ ಅದ್ಭುತವಾಗಿರ್ತಕ್ಕಂಥ ಕಾನ್ಸೆಪ್ಟ್ ಅನ್ನ ನಿಮ್ಗೆ ಕೊಟ್ಟೆ ನಾನು. ಈಗ ನಿಮ್ಗೆ ಗೊತ್ತಾಗ್ತಾ ಹೋಗುತ್ತೆ ನಿಜವಾದ ಅರ್ಥಗ್ರಹಣ ಅಂದ್ರೆ ಏನು. ನಿಜವಾದ ಅರ್ಥ ಹಂಡ್ರೆಡ್ ಪರ್ಸೆಂಟ್ ನಾವು ಕಾನ್ಸೆಪ್ಟ್ ಅನ್ನ ಅರ್ಥ ಮಾಡ್ಕೊಳ್ಳೋದು ಅಂದ್ರೆ ಏನು ಅನ್ನೋದನ್ನ ಇಲ್ಲಿ ನೋಡ್ತಾ ಇದ್ದೀವಿ. ಫಾರ್ ಎಕ್ಸಾಂಪಲ್ ನಿಮ್ಗಳಿಗೆ ಒಂದು ಪಾಠ ಕೊಟ್ಟಿರ್ತಾರೆ. ಅದು ಪಾಠ ಇದು ಸಮಾಜ ಆಗಿರ್ಬೋದು, ಸೋಷಿಯಲ್ ಆಗಿರ್ಬೋದು, ಅಥವಾ ಎನ್ವೈರನ್ಮೆಂಟಲ್ ಸ್ಟಡೀಸ್ ಆಗಿರ್ಬೋದು. ಇಲ್ಲಿ ನಾನು ಯೂನಿವರ್ಸಲ್ ಸೌರವ್ಯೂಹದ ಬಗ್ಗೆ ಒಂದು ಪಾಠ, ಒಂದು ಕಾನ್ಸೆಪ್ಟ್ ಅನ್ನ ತಕೊಂಡಾಗ ಈ ಬಾಯಿ ಪಾಠ ಮಾಡ್ತಕ್ಕಂತಹ ವಿದ್ಯಾರ್ಥಿಗಳು ಏನ್ ಮಾಡ್ತಾರೆ, ಈ ಪಾಠದ ಹಿಂಭಾಗದಲ್ಲಿ ಇರುವ ಪ್ರಶ್ನೆ, ಫಾರ್ ಎಕ್ಸಾಂಪಲ್ ಒಂದು ಪ್ರಶ್ನೆಯನ್ನ ಕೇಳಿರ್ತಾರೆ. ಆ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಭೂಮಿಗೆ ಹತ್ತಿರದಲ್ಲಿರ್ತಕ್ಕಂತಹ ಗ್ರಹ ಯಾವುದು ಅನ್ನೋ ಒಂದು ಪ್ರಶ್ನೆಯನ್ನ ಕೇಳಿರ್ತಾರೆ. ಮಗು ಸುಲಭವಾಗಿ ಪಾಠದ ಹಿಂಭಾಗದಲ್ಲಿರ್ತಕ್ಕಂತಹ ಪ್ರಶ್ನೆ, ಭೂಮಿಗೆ ಹತ್ತಿರವಾಗಿರ್ತಕ್ಕಂತಹ ಗ್ರಹ ಬುಧ ಗ್ರಹ ಅನ್ನೋದನ್ನ ಬಹಳ ಅದ್ಭುತವಾಗಿ ಆ, ಕಲ್ತ್ಕೊಂಡಿರುತ್ತೆ. ಅದರ ಬದಲಾಗಿ ನೀವೇನಾದ್ರೂ ಕಂಪ್ಲೀಟ್ ಈ ಯೂನಿವರ್ಸಲ್, ಈ ಸೌರಮಂಡಲವನ್ನ ಸಂಪೂರ್ಣವಾಗಿ ಅರ್ಥ ಮಾಡ್ಕೊಂಡಿದ್ದೆ ಆದ್ರೆ ಮುಂಬರ್ತಕ್ಕಂತಹ ಯಾವುದೇ ಪರೀಕ್ಷೆ ಆಗಿರ್ಬೋದು, ಯಾವುದೇ ಇಂಟರ್ವ್ಯೂಗಳಾಗಿರ್ಬೋದು, ಅಲ್ಲಿ ನೀವು ಸುಲಭವಾಗಿ ಖಂಡಿತವಾಗ್ಲೂ ಕೂಡ ಇಲ್ಲಿರ್ತಕ್ಕಂತಹ ಎಲ್ಲಾ ಪ್ರಶ್ನೆಗಳಿಗೂ ಸಹ ಉತ್ತರವನ್ನ ಹುಡುಕ್ತೀರಾ. ಇಲ್ಲಿ ಸೂರ್ಯ ಅನ್ನೋದನ್ನ ನೋಡಿದಾಗ ಅಥವಾ ಈ ಯೂನಿವರ್ಸಲ್ ಅನ್ನ ನೋಡಿದಾಗ ಇಲ್ಲಿ ಮಗು ಯೋಚನೆ ಮಾಡುತ್ತೆ, ಹಗಲು ಏಕೆ ಆಗ್ತಾ ಇದೆ, ರಾತ್ರಿ ಏಕೆ ಆಗ್ತಾ ಇದೆ, ಹಗಲು ಮತ್ತು ರಾತ್ರಿ ಆಗಲು ಕಾರಣ ಏನು ಅನ್ನೋದನ್ನ ಮಗು ನಿಂತು ಯೋಚನೆ ಮಾಡ್ತಕ್ಕಂತಹ ಶಕ್ತಿಯನ್ನ ಕಲ್ಪಿಸ್ಕೊಳ್ಳುತ್ತೆ. ಆ ಯೋಚನಾ ಶಕ್ತಿ ಮಗುವಿನಲ್ಲಿ ಬಂದಾಗ ಆ ಪ್ರಶ್ನೆಗಳಿಗೆ ಬಹೆಟ್ ಮಾಡಿರ್ತಕ್ಕಂಥದ್ದು ಯಾವುದೇ ಕಾರಣಕ್ಕೂ ಅವಶ್ಯಕತೆ ಇರೋದಿಲ್ಲ. ಇಲ್ಲಿ ನಾವು ಸ್ಲೈಡ್ ಎರಡು ಅಥವಾ ಮೂರರಲ್ಲಿ ನಿಜವಾದ ಅರ್ಥಗ್ರಹಣವನ್ನ ನೋಡಿದ್ವಿ. ಈ ರೀತಿಯಾಗಿ ನಿಜವಾಗ್ಲೂ ಅರ್ಥಗ್ರಹಣವನ್ನ ಮಾಡಿರ್ತಕ್ಕಂತಹ ಕಾನ್ಸೆಪ್ಟ್ ವಿಷಯವನ್ನ ಅರ್ಥ ಮಾಡಿಕೊಂಡ ವಿಷಯ ಎಂದಿಗೂ ಕೂಡ ಮರೆಯಲು ಸಾಧ್ಯವಿಲ್ಲ. ನಾವು ಫಾರ್ ಎಕ್ಸಾಂಪಲ್ ಮತ್ತೆ ಪುನಃ ಹೇಳ್ತಾ ಇದ್ದೀನಿ, ಬೈಸಿಕಲ್ ಅನ್ನ ಓಡಿಸೋದನ್ನ ಕಲ್ತಿರ್ತೀವಿ, ಮರ ಹತ್ತೋದನ್ನ ಕಲ್ತಿರ್ತೀವಿ, ದೀಪಾವಳಿ ಹಬ್ಬ ಯಾವಾಗ ಅನ್ನೋದನ್ನ ನೆನಪಲ್ಲಿ ಇಟ್ಕೊಂಡಿರ್ತೀವಿ. ಅದರ ಜೊತೆಗೆ ನನ್ನ ಬರ್ತಡೆ, ನನ್ನ ಸ್ನೇಹಿತನ ಬರ್ತಡೆ ಯಾವಾಗ ಅನ್ನೋದನ್ನ ನಾವು ಲಾಂಗ್ ಟರ್ಮ್ ಮೆಮೊರಿನಲ್ಲಿ ಇಟ್ಕೊಂಡಿರ್ತೀವಿ. ನೀವು ಈ ಯೂನಿವರ್ಸಲ್ ಅನ್ನೋ ಒಂದು ಕಾನ್ಸೆಪ್ಟ್ ಅನ್ನ ಕಂಪ್ಲೀಟ್ ಅರ್ಥ ಮಾಡ್ಕೊಂಡಿದ್ದೆ ಆದ್ರೆ ನೀವು ಲೈಫ್ ಲಾಂಗ್ ಅದನ್ನ ಮರಿಲಿಕ್ಕೆ ಸಾಧ್ಯ ಇಲ್ಲ. ಅದು ನಿಮ್ಮ ಲಾಂಗ್ ಟರ್ಮ್ ಮೆಮೊರಿನಲ್ಲಿ ಸೇರ್ಕೊಳ್ಳುತ್ತೆ ಅನ್ನೋದನ್ನ ಈ ಸ್ಲೈಡ್ ಅಲ್ಲಿ ನೋಡ್ತಾ ಹೋಗ್ತೀವಿ. ಅದರ ಜೊತೆಗೆ ಯಾರು ನಾನು ಮಾತಾಡ್ತಾ ಇರೋದು, ಈ ವಿಡಿಯೋವನ್ನ ಸಂಪೂರ್ಣವಾಗಿ ನೋಡಿ. ಒಂದಿಷ್ಟು ಆ ವೇಗವಾಗಿ ಹೋಗ್ತಾ ಇದ್ದೇನೆ ನಾನು. ಸಾಕಷ್ಟು ವಿಷಯಗಳನ್ನ ಅತ್ಯಲ್ಪ ಕಡಿಮೆ ಅವಧಿನಲ್ಲಿ ನಿಮಗೆ ರೀಚ್ ಮಾಡ್ಬೇಕು ಅನ್ನೋ ಕಾನ್ಸೆಪ್ಟ್ ನಂದಾಗಿರುತ್ತೆ. ಇದು ಬಹುದಿನಗಳ ನನ್ನ ಪೋಷಕರ ಒತ್ತಾಯದ ಮೇರೆಗೆ ಮಾಡಿರ್ತಕ್ಕಂತಹ ಒರಿಜಿನಲ್ ಎಜುಕೇಶನ್ ಕಾನ್ಸೆಪ್ಟ್ ಅನ್ನ ಇಲ್ಲಿ ತಕೊಂಡು ನಾನು ಮಾಡ್ತಾ ಇದ್ದೇನೆ. ನಾವು ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ವಿದ್ಯಾರ್ಥಿಗಳನ್ನ ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆಗೆ ಆನ್ಲೈನ್ ಮೂಲಕ ಅಥವಾ ಆಫ್ಲೈನ್ ಮೂಲಕ ತರಬೇತಿಯನ್ನ ನೀಡಿ ಅತಿ ಹೆಚ್ಚು ವಿದ್ಯಾರ್ಥಿಗಳನ್ನ ಜವಾಹರ್ ನವೋದಯ ವಿದ್ಯಾಲಯ ಶಾಲೆಯಲ್ಲಿ ವ್ಯಾಸಂಗ ಮಾಡ್ತಿರ್ತಕ್ಕಂಥದ್ದನ್ನು ನೋಡ್ತಾ ಇದ್ದೇವೆ. ಈ ಒಂದು ವಿಡಿಯೋದ ಮೂಲನೂ ಕೂಡ ಅದೇ ಆಗಿರುತ್ತೆ. ಜವಾಹರ್ ನವೋದಯ ವಿದ್ಯಾಲಯಕ್ಕೆ ಹೋಗಿರ್ತಕ್ಕಂತಹ ನನ್ನೆಲ್ಲ ಪ್ರೀತಿಯ ವಿದ್ಯಾರ್ಥಿಗಳು ತಾವು ಬದುಕಿನಲ್ಲಿ ಯಶಸ್ಸನ್ನ ಕಾಣ್ತಾ ಇರೋದನ್ನ ನೋಡಿದ್ರೆ ಅವರು ಯಾರು ಕೂಡ ಈ ಬಾಯಿ ಪಾಠವನ್ನ ಮಾಡಿ ಎಜುಕೇಶನ್ ಅನ್ನ ತಗೋತಾ ಇಲ್ಲ. ನೀವುಗಳು ಕೂಡ ಇಂತಹ ಶಿಕ್ಷಣಕ್ಕೆ ಅಣಿ ಆಗ್ಬೇಕು ಅನ್ನೋ ಕಾರಣಕ್ಕೆ ಈ ವಿಡಿಯೋವನ್ನು ಕೊಡ್ತಾ ಇದ್ದೀವಿ. ಇಲ್ಲಿ ಯಾರೆಲ್ಲ ಥರ್ಡ್ ಸ್ಟ್ಯಾಂಡರ್ಡ್ ಕಂಪ್ಲೀಟ್ ಆಗಿ ಫೋರ್ತ್ ಸ್ಟ್ಯಾಂಡರ್ಡ್ ಬಂದಿರ್ತೀರಾ, ಫೋರ್ತ್ ಕಂಪ್ಲೀಟ್ ಆಗಿ ಫಿಫ್ತಿಗೆ ಬಂದಿರ್ತೀರಾ, ಅದ್ರ ಜೊತೆಗೆ ಸೆವೆಂತ್ ಕಂಪ್ಲೀಟ್ ಆಗಿ ಏಯ್ತಿಗೆ ಬಂದಿರ್ತೀರಾ. ನಿಮ್ಗೆಲ್ರಿಗೂ ಕೂಡ ನಮ್ಮ ಬ್ಯಾಕ್ ಗ್ರೌಂಡ್ ಅಲ್ಲಿ ನೀವು ನೋಡ್ತಾ ಇದ್ದೀರಾ ನಮ್ಮ ಇನ್ಸ್ಟಿಟ್ಯೂಷನ್ ಫೋಟೋಸ್ಗಳು ಮತ್ತೆ ನಮ್ಮಲ್ಲಿ ಸಾಧಕರ ಪಟ್ಟಿಯನ್ನು ಕೂಡ ನೋಡ್ತಾ ಇದ್ದೀರಾ. ಅದೇ ರೀತಿಯಾಗಿ ನಮ್ಮ ಇನ್ಸ್ಟಿಟ್ಯೂಷನ್ ಕಾಂಟ್ಯಾಕ್ಟ್ ನಂಬರ್ ಕೂಡ ನೋಡ್ತಾ ಇದ್ದೀರಾ. ಅದೇ ರೀತಿಯಾಗಿ ನಿಮ್ಗೆ ಏನಾದ್ರೂ ಯಾವುದೇ ಸಂದರ್ಭದಲ್ಲೂ ಕೂಡ ಶಿಕ್ಷಣಕ್ಕೆ ಸಂಬಂಧಪಟ್ಟದ ಯಾವುದೇ ಅನುಮಾನಗಳಿದ್ರು ಕೂಡ ಈ ವಿಡಿಯೋ ಕೆಳಭಾಗದಲ್ಲಿ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ. ಯಾರು ಹೊಸದಾಗಿ ಚಾನಲ್ ಅನ್ನ ನೋಡ್ತಾ ಇದ್ದೀರಾ, ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇದೆ, ಸಬ್ಸ್ಕ್ರೈಬ್ ಮಾಡಿ. ನಾನು ಕೊಡ್ತಿರ್ತಕ್ಕಂತಹ ಮಾಹಿತಿ ನಿಮ್ಗೆ ಅನುಕೂಲ ಆಗ್ತಾ ಇದೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಕೂಡ ಒಂದು ಲೈಕ್ ಅನ್ನ ಮಾಡಿ, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ. ಅದರ ಜೊತೆಗೆ ಬೇರೆ ಮಕ್ಕಳಿಗೂ ಕೂಡ ಇದು ಅನುಕೂಲ ಆಗಬೇಕು ಅಂತ ಹೇಳಿದ್ರೆ ಈ ವಿಡಿಯೋವನ್ನ ಎಲ್ರಿಗೂ ಅತಿ ಹೆಚ್ಚು ಶೇರ್ ಮಾಡಿ, ಎಲ್ರಿಗೂ ಇವತ್ತಿನ ಈ ಕಾನ್ಸೆಪ್ಟ್ ಅನ್ನ ಅರ್ಥ ಮಾಡಿಸೋಣ ಅಂತ ಹೇಳ್ತಾ ನಮ್ಮ ಮುಂದಿನ ಆ ಸ್ಲೈಡ್, ಹೊಸ ಪ್ರಶ್ನೆಗಳಿಗೆ ಉತ್ತರಿಸುವ ಸಾಮರ್ಥ್ಯ. ನೀವು ನೋಡ್ತಾ ಇದ್ದೀರಾ ಎಡಭಾಗದಲ್ಲಿ ಕೇವಲ ನೆನಪಿನ ಮೇಲೆ ಅಲ್ಲ, ಅಂದ್ರೆ ಶಾರ್ಟ್ ಟರ್ಮ್ ಮೆಮೊರಿ, ಅಲ್ಪಾವಧಿ ನೆನಪಿನ ಶಕ್ತಿ ಬೇಕು ಅಂತ ಹೇಳಿದ್ರೆ ನಾವು ಪುಸ್ತಕದ ಹಿಂಭಾಗದಲ್ಲಿ ಇರುವ ಪ್ರಶ್ನೆಗಳನ್ನ ಅಭ್ಯಾಸ ಮಾಡೋದ್ರಿಂದ ಇದು ನಮ್ಮ ಶಾರ್ಟ್ ಟರ್ಮ್ ಮೆಮೊರಿ, ಅಲ್ಪಾವಧಿ ನೆನಪಿನ ಶಕ್ತಿ ಮೇಲೆ ಮಾತ್ರ ಉಳ್ಕೊಂಡಿರುತ್ತೆ. ಯಾವುದೇ ಕಾರಣಕ್ಕೂ ನಿಮ್ಮ ಮುಂದಿನ ಎಜುಕೇಶನಲ್ ಕೆರಿಯರ್ ಆಗಿರ್ಬೋದು, ನಿಮ್ಮ ಮುಂದಿನ ಕಾಂಪಿಟೇಟಿವ್ ಫೀಲ್ಡ್ ಆಗಿರ್ಬೋದು, ಅಲ್ಲಿ ನಿಮಗೆ ಈ ರೀತಿ ಬಹೆರ್ಟ್ ಮಾಡಿ ಮಾಡಿರ್ತಕ್ಕಂಥದ್ದು ಯಾವುದೇ ಕಾರಣಕ್ಕೂ ನಿಮಗೆ ಒಂದಿಷ್ಟು ಎಳ್ಳಷ್ಟು ಕೂಡ ನೆನಪಿನಲ್ಲಿ ಇರೋದಿಲ್ಲ. ನೀವು ಸರ್ಟಿಫಿಕೇಟಿಗೋಸ್ಕರ ಇದನ್ನ ಮಾಡ್ತಿದೀವಿ ಅನ್ನೋದನ್ನ ಅನುಭವಿಸ್ಬೇಕಾಗತ್ತೆ. ನನ್ನ ಸಾಕಷ್ಟು ಮುಂದೆ ಇದೇ ವಿಡಿಯೋದಲ್ಲಿ ಸಾಕಷ್ಟು ವಿಷಯಗಳನ್ನು ತಂದಿದ್ದೀರಿ. ಯಾರೆಲ್ಲ ಕಂಪ್ಲೀಟ್ ಈ ವಿಡಿಯೋವನ್ನ ನೋಡಿ ಅರ್ಥ ಮಾಡ್ಕೊಂಡಿರ್ತೀರಾ, ನೀವು ಮತ್ತೊಬ್ಬರಿಗೆ ಹೇಳೋ ರೀತಿಯಲ್ಲಿ ಆಗ್ತೀರಾ ಅಂತ ಹೇಳ್ತಾ, ಹಾಗಾದ್ರೆ ಮುಂದ್ಗಡೆ ನೋಡ್ತಾ ಇದ್ದೀರಾ, ತರ್ಕದ ಮೇಲೆ ಬರೆಯಲು ಸಾಧ್ಯವಾಗುತ್ತಿದೆ. ಅಂದ್ರೆ ಪ್ರಾಕ್ಟಿಕಲ್ ಮಾಡ್ತೀವಿ. ಇಲ್ಲಿ ಫಾರ್ ಎಕ್ಸಾಂಪಲ್ ತರ್ಕ ಮಾಡ್ತೀವಿ, ಕ್ರಿಟಿಸಿಸಮ್ ಮಾಡ್ತೀವಿ. ಹೇಗೆ ಕ್ರಿಟಿಸಿಸಮ್ ಮಾಡ್ತೀವಿ? ಮಗುವಿನ ಕೈಯಲ್ಲಿ ಒಂದು ಬ್ಯಾಟರಿ ಸೆಲ್ ಅನ್ನ ಕೊಟ್ಟಿದೀವಿ, ಅದಕ್ಕೆ ಒಂದು ವೈರ್ ಅನ್ನ ಕೊಟ್ಟಿದೀವಿ, ಅದಕ್ಕೆ ಒಂದು ಬಲ್ಬ್ ಅನ್ನ ಕೊಟ್ಟಿದೀವಿ. ಮಗು ಅದನ್ನ ಪ್ರಾಕ್ಟಿಕಲ್ ಆಗಿ ನೋಡುತ್ತೆ. ಈ ಶೆಲ್ ಅಲ್ಲಿ ಇರ್ತಕ್ಕಂತಹ ಎನರ್ಜಿ ಯಾವುದು, ಈ ವೈರ್ ಯಾವುದರಿಂದ ಆಗಿರ್ತಕ್ಕಂಥದ್ದು, ಇದರಿಂದ ಎನರ್ಜಿ ಹೇಗೆ ಪಾಸ್ ಆಗ್ತಾ ಇದೆ, ಈ ಬಲ್ಬ್ ಉರಿಲಿಕ್ಕೆ ಇದು ಹೇಗೆ ಸಹಾಯ ಮಾಡ್ತಾ ಇದೆ ಅನ್ನೋದನ್ನ ಕಂಪ್ಲೀಟ್ ನೀವು ಪ್ರಾಕ್ಟಿಕಲಿ ಅನುಭವಿಸಿ ಪ್ರಾಕ್ಟೀಸ್ ಮಾಡೋದ್ರಿಂದ ಈ ಕಂಟೆಂಟ್, ಈ ವಿಷಯ ಎಂದು ಕೂಡ ನಿಮ್ಮ ಲಾಂಗ್ ಟರ್ಮ್ ಮೆಮೊರಿನಲ್ಲಿ ಹೋಗಿ ಕೂತ್ಕೊಳ್ಳುತ್ತೆ. ಖಂಡಿತವಾಗ್ಲು ನೀವು ಮುಂದೆ ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ, ಯಾವುದೇ ಬದುಕನ್ನ ಕಟ್ಕೋಬೇಕಂದ್ರೂ ಕೂಡ ಈ ಕಾನ್ಸೆಪ್ಟ್ ಅನ್ನ ನಾವು ಮರೆಯೋದಿಲ್ಲ. ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಲಾಂಗ್ ಟರ್ಮ್ ಮೆಮೊರಿನಲ್ಲಿ ಉಳ್ಕೊಳ್ಳುತ್ತೆ ಅಂತ ಹೇಳ್ತಾ, ಹಾಗಾದ್ರೆ ಮುಂದೆ ನೋಡೋಣ, ತಾರ್ಕಿಕ ಹಾಗೂ ವಿಮರ್ಶಾತ್ಮಕ ಚಿಂತನೆ ಬೆಳವಣಿಗೆ ಆಗುತ್ತೆ. ಅಂದ್ರೆ logic and critical thinking development ಆಗುತ್ತೆ. ಸೊ ನೀವು ಬೈಹಾರ್ಟ್ ಮಾಡ್ದೇನೆ ವಿಷಯಗಳನ್ನ ಸಂಪೂರ್ಣವಾಗಿ ಅರ್ಥ ಮಾಡ್ಕೊಂಡು ಏಕೆ, ಹೇಗೆ, ಏನಾಗ್ತಿದೆ, ಏನಾಗ್ಬೋದಿತ್ತು, ಇದು ಏನಕ್ಕೆ ಹೀಗಾಯ್ತು. ಫಾರ್ ಎಕ್ಸಾಂಪಲ್, ನಾವು ಇತಿಹಾಸವನ್ನು ನೋಡಿದಾಗ್ಲೂ ಕೂಡ ಏನೋ ಒಂದು ಫ್ರೀಡಮ್ ಫೈಟರ್ಸ್ ಯಾವುದೋ ಒಂದು ಆ, ಯುದ್ಧದಲ್ಲಿ ಆ, ಯುದ್ಧವನ್ನ ಮಾಡಿರ್ತಾರೆ. ಈ ಯುದ್ಧವನ್ನ ಯಾಕೆ ಮಾಡಿದ್ರು, ಇದರ ಹಿನ್ನೆಲೆ ಏನು, ನಂತರ ಫಲಿತಾಂಶ ಏನಾಯ್ತು ಅನ್ನೋ ಕ್ರಿಟಿಸಿಸಮ್ ಅನ್ನ, ಆ ಥಿಂಕಿಂಗ್ ನಿಮ್ಮಲ್ಲಿ ಚೆನ್ನಾಗಿ ಡೆವಲಪ್ಮೆಂಟ್ ಆಗುತ್ತೆ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳಿದ್ರೆ, ಹೇಗೆ ಸರ್ ನಾವು ಕ್ರಿಟಿಸಿಸಮ್ ಯಾವುದೋ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಲ್ಲಿ ನಿಮ್ಗೆ ಈ ರೀತಿ ಕೊಟ್ಟಿರ್ತಾರೆ. For example, apple, A P P L E, apple ಅಂತ ಹೇಳಿ ಒಂದು ಕೊಟ್ಬಿಟ್ಟು ಕೆಳಗಡೆ ನಿಮಗೆ ಒಂದು ಕೋಡ್ ಅನ್ನ ಕೊಟ್ಟಿರ್ತಾರೆ. One sixteen sixteen twelve five ಅನ್ನೋ ಕೋಡ್ ಅನ್ನ ಕೊಟ್ಟಿರ್ತಾರೆ. ಮುಂದೆ ನಿಮ್ಮ ಮುಂದ್ಗಡೆ ಪ್ರಶ್ನೆ ಇಟ್ಟಿದ್ದಾರೆ, ಆಪಲ್ ಅನ್ನುವುದು one sixteen sixteen twelve five ಆದ್ರೆ ಬಾಲ್ ಅನ್ನೋದು ಏನಾಗುತ್ತೆ ಅನ್ನೋದನ್ನ. ಇಲ್ಲಿ ಏನಾಗುತ್ತೆ, ಸಂಪೂರ್ಣವಾಗಿ ನಿಮ್ಮ ನಾಲೆಡ್ಜ್ ಅಥವಾ ನಿಮ್ಮ ಬ್ರೈನ್ ಏನಾಗುತ್ತೆ, ನಿಂತ್ಕೊಳ್ಳುತ್ತೆ, ಯೋಚನಾ ಶಕ್ತಿಯನ್ನ ಹೆಚ್ಚಿಗೆ ಮಾಡುತ್ತೆ. ಯೋಚನಾ ಶಕ್ತಿಯನ್ನ ಹೆಚ್ಚಿಗೆ ಮಾಡಿದಾಗ ಈ ಆಪಲ್ ಅನ್ನೋದನ್ನ ಯಾವ ರೀತಿ ಕೋಡಿಂಗ್ ಮಾಡಿದ್ದಾರೆ ಅನ್ನೋದನ್ನ ನಿಮ್ಗೆ ಗೊತ್ತಾಗುತ್ತೆ. ಅದೇ ರೀತಿ ಡಿಕೋಡಿಂಗ್ ಅಥವಾ ಕೋಡಿಂಗ್ ಅನ್ನ ಈ ಬಾಲ್ ಅನ್ನೋ ಅಕ್ಷರಗಳಿಗೆ ನೀವು ಮಾಡಬೇಕು ಅಂತ ಅನಿಸಿದಾಗ ನೀವು ನಿಂತು ಅದನ್ನ ಯೋಚನೆ ಮಾಡ್ತೀರಾ. ಹಾಗಾದ್ರೆ ಈ ಬಾಲ್ ಅನ್ನುವುದಕ್ಕೆ ಉತ್ತರ ಏನ್ ಬರುತ್ತೆ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ಉತ್ತರ ಕೊಡಲ್ಲ. ಯಾರೆಲ್ಲ ವಿದ್ಯಾರ್ಥಿಗಳು ನೋಡ್ತಾ ಇದ್ದೀರಾ, ಜಸ್ಟ್ ನಿಂತು ಯೋಚನೆ ಮಾಡಿ. ಕೆಳಗಡೆ ಕಮೆಂಟ್ ಬಾಕ್ಸ್ ಅಲ್ಲಿ ಈ ಬಾಲ್ ಅನ್ನೋದಕ್ಕೆ ಏನು ಕೋಡಿಂಗ್ ಬರುತ್ತೆ ಅನ್ನೋದನ್ನ ನೀವು ಕಮೆಂಟ್ ಮಾಡಿ. ಅಂದ್ರೆ ಇದರರ್ಥ ನೀವು ನಿಂತು ಯೋಚನೆ ಮಾಡ್ತಕ್ಕಂತಹ ಶಕ್ತಿಯನ್ನ ನೋಡ್ಕೊಳ್ತೀರಾ. ಆಗ ನಿಮಗೆ ಒಂದು ಪರಿಹಾರ ಖಂಡಿತವಾಗ್ಲೂ ಕೂಡ ಸಿಗುತ್ತೆ. ನೆಕ್ಸ್ಟ್ ನೋಡ್ತಾ ಇದ್ದೀರಾ, ಈ ರೀತಿಯಾಗಿ ಬೈಹಾರ್ಟ್ ಮಾಡದೇನೆ ನಾವು ವಿಷಯವನ್ನ ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡು ಪ್ರಾಕ್ಟೀಸ್ ಮಾಡೋದ್ರಿಂದ ನಮ್ಮಲ್ಲಿ ಆಗ್ತಕ್ಕಂತಹ ಬದಲಾವಣೆಗಳು ಏನು, ಏನ್ ಬದಲಾವಣೆ ಆಗುತ್ತೆ, ಬದಲಾವಣೆಗಳು ಯಾವ ರೀತಿಯ ಬದಲಾವಣೆಗಳು ಆಗುತ್ತೆ ಅನ್ನೋದ್ರೆ ಸೃಜನಶೀಲತೆ ಹೆಚ್ಚಾಗುತ್ತೆ. ಅಂದ್ರೆ ನಿಮ್ಮಲ್ಲಿ ಕ್ರಿಯೇಟಿವಿಟಿ ಹೆಚ್ಚಾಗುತ್ತೆ. ಫಾರ್ ಎಕ್ಸಾಂಪಲ್, ಒಂದು ಬ್ಯಾಟರಿಯನ್ನ ಕೊಟ್ಟಿದ್ದೆ ನಾನು, ಒಂದು ವಯರ್ ಅನ್ನ ಕೊಟ್ಟಿದ್ದೆ, ಒಂದು ಬಲ್ಬ್ ಅನ್ನ ಕೊಟ್ಟಿದ್ದೆ. ಅದೇ ಬ್ಯಾಟರಿಯಿಂದ ಅದರಲ್ಲಿರ್ತಕ್ಕಂತಹ ಶಕ್ತಿಯಿಂದ ಒಂದು ಸಣ್ಣ ಬಲ್ಬ್ ಉರಿತಾ ಇದೆ. ಅದೇ ದೊಡ್ಡ ಬ್ಯಾಟರಿಯಿಂದ ಎಂತಹ ಬಲ್ಬ್ ಅನ್ನ ಉರಿಸಬಹುದು ನಾವು, ಅಥವಾ ನಮ್ಮ ಪವರ್ ಎನರ್ಜಿಯಿಂದ ವಿದ್ಯುತ್ತಿಂದ ಏನೆಲ್ಲ ಮಾಡ್ಬೋದು, ಇಷ್ಟೆಲ್ಲ ಆಗ್ತಿದೆಯಲ್ಲ, ಇಷ್ಟೆಲ್ಲ ಮಷಿನರೀಸ್ಗಳೆಲ್ಲ ನಮ್ಮ ದೇಶದಲ್ಲಿ ಪ್ರಪಂಚದಲ್ಲಿ ವರ್ಕ್ ಮಾಡ್ತಾ ಇದೆ ಅಂತ ಹೇಳಿದ್ರೆ ಇದರ ಹಿಂದಿನ ಶಕ್ತಿ ಯಾವುದು ಅನ್ನೋದನ್ನ ಖಂಡಿತವಾಗ್ಲೂ ಕೂಡ ನೀವು ನಿಂತು ಯೋಚಿಸ್ತೀರಾ. ಹೊಸ ಆಲೋಚನೆಗಳು ನಿಮ್ಮಲ್ಲಿ ಬರುತ್ತೆ. ಯಾವಾಗ ಹೊಸ ಆಲೋಚನೆಗಳು ಬರುತ್ತೆ? ಯಾವುದೋ ಒಂದು ವಿಷಯವನ್ನ ಇದು ಏಕಾಯ್ತು, ಹೇಗಾಯ್ತು, ಏತಕ್ಕಾಗಿ ಆಯ್ತು ಅಂದಾಗ ಖಂಡಿತವಾಗ್ಲೂ ಕೂಡ ನಮ್ಮ ಬ್ರೈನ್ ಲೈಟ್ ಪಕ್ಕದಲ್ಲಿ ನೋಡ್ತಾ ಇದ್ದೀರಾ. ನಿಮ್ಮಲ್ಲಿ ಹೊಸ ಆಲೋಚನೆಗಳು, ನ್ಯೂ ಥಾಟ್ಸ್, ನಾನು ಏನೋ ಒಂದು ಮಾಡಬೇಕು, ಏನೋ ಒಂದು ಇದರಲ್ಲಿ ಇದೆ, ನನ್ನಲ್ಲಿ ಒಂದು ಎನರ್ಜಿ ಇದೆ ಅನ್ನೋದು ನಿಮ್ಮಲ್ಲಿ ಗೊತ್ತಾಗುತ್ತೆ. ನಿಮ್ಮಲ್ಲಿ ಹೊಸ ಯೋಚನೆಗಳು ಪ್ರಾರಂಭವಾಗುತ್ತೆ. ಅದಷ್ಟೇ ಅಲ್ಲ, ಆ ಯೋಚನೆಗಳು ಹೇಗಿರುತ್ತೆ ಅಂದ್ರೆ ವಿಭಿನ್ನ ವಿಧಾನಗಳ ಮೂಲಕ ಯೋಚನೆಗಳು ಪ್ರಾರಂಭವಾಗುತ್ತೆ. ಈ ವಿಭಿನ್ನ ವಿಧಾನಗಳು ವಿಭಿನ್ನ ವಿಧಾನಗಳು ಅಂದ್ರೆ ನ್ಯೂ ಮೆಥಡ್ಸ್ ಅಲ್ಲಿ ನಾನು ಹೇಗೆ ಹೋಗ್ಬೇಕನ್ನೋ ಥಿಂಕಿಂಗ್ ಕೆಪಾಸಿಟಿ ನಿಮ್ಮಲ್ಲಿ ಬರುತ್ತೆ. ಅದಷ್ಟೇ ಅಲ್ಲದೆ ಸ್ವತಂತ್ರ ಅಭಿಪ್ರಾಯ ವ್ಯಕ್ತಪಡಿಸುವ ಧೈರ್ಯ ಬರುತ್ತೆ ನಿಮ್ಗೆ. ಯಾವಾಗ ಇಂಡಿವಿಜುವಲ್ ಒಪಿನಿಯನ್ ಅನ್ನ ಎಕ್ಸ್ಪೋಸ್ ಮಾಡ್ಬೇಕನ್ನೋ ಸ್ಕಿಲ್ ನಿಮ್ಮಲ್ಲಿ ಬರುತ್ತೆ. ಹಂಡ್ರೆಡ್ ಪರ್ಸೆಂಟ್ ನೀವು ಎಲ್ಲದನ್ನು ಯಾವುದೇ ಸಂದರ್ಭದಲ್ಲೂ ಕೂಡ, ಯಾವುದೇ ಪರೀಕ್ಷೆನಲ್ಲೂ ಕೂಡ ಅದನ್ನ ಎಕ್ಸ್ಪೋಸ್ ಮಾಡ್ತಕ್ಕಂತಹ ಕೆಪಾಸಿಟಿ ನಿಮ್ಮಲ್ಲಿ ಬರುತ್ತೆ. ನಾನು ಹೇಳ್ತಾ ಇದ್ದೀನಿ, ಕಂಪ್ಲೀಟ್ಲಿ ಬೈಹಾರ್ಟ್ ಮಾಡದೇ ಇರುವ ಶಿಕ್ಷಣದಿಂದ ಆಗುವ ಲಾಭಗಳು, ಬೈಹಾರ್ಟ್ ಮಾಡಿ ಬರಿತಕ್ಕಂತಹ ಪರೀಕ್ಷೆಯಿಂದ ಆಗ್ತಕ್ಕಂತಹ ನಷ್ಟಗಳು ಈ ವಿಡಿಯೋ ಕೊನೆ ಭಾಗದಲ್ಲಿ ಖಂಡಿತವಾಗ್ಲೂ ಕೂಡ ನಿಮಗೆ ಅತ್ಯುತ್ತಮವಾಗಿರ್ತಕ್ಕಂತಹ ಫಲಿತಾಂಶ ಸಿಗುತ್ತೆ ಅನ್ನೋದನ್ನ ನಾನು ಹೇಳ್ತಾ ನನ್ನ ಮುಂದಿನ ಸ್ಲೈಡ್ ಹೇಳ್ತಾ ಇದೆ. ಜೀವನೋಪಯೋಗಿ ಕೌಶಲ್ಯಗಳು ಇವನ್ನೆಲ್ಲದನ್ನೂ ಕೂಡ ಬೆಳೆಸುತ್ತಂತೆ ನಿಮ್ಮ ಕಂಟೆಂಟ್ ಕ್ಯಾಚ್ ಮಾಡಿ ಸ್ಕಿಲ್ ಡೆವಲಪ್ಮೆಂಟ್ ಮಾಡ್ತಕ್ಕಂತಹ ಎಜುಕೇಶನ್ ಇಂದ ಈ ರೀತಿಯಾಗಿರ್ತಕ್ಕಂತಹ ಸ್ಕಿಲ್ಗಳು ನಿಮ್ಮಲ್ಲಿ ಬರುತ್ತೆ. ಏನ್ ಬರುತ್ತೆ ಮೊದಲನೇದಾಗಿ ಅಂತ ಹೇಳಿದ್ರೆ ಡಿಸಿಷನ್ ಮೇಕಿಂಗ್. ಇದರಿಂದ ನಿಮಗೆ ಇಂಡಿವಿಜುವಾಲಿಟಿ ಬಂದಾಗ ಡಿಸಿಷನ್ ಮೇಕಿಂಗ್ ಅನ್ನ ಮಾಡ್ತೀರಾ, ಕಮ್ಯುನಿಕೇಶನ್ ತುಂಬಾ ಚೆನ್ನಾಗಿ ಡೆವಲಪ್ಮೆಂಟ್ ಆಗುತ್ತೆ, ಟೀಮ್ ವರ್ಕ್ ಅನ್ನ ಮಾಡಬೇಕು ಅನ್ನೋದು ಬಹಳ ಚೆನ್ನಾಗಿ ಕಲ್ತ್ಕೊಂತೀರಾ. ಎಂತಹ ಸಮಸ್ಯೆ ಬಂದ್ರು ಕೂಡ ಆ ಸಮಸ್ಯೆಯನ್ನ ನೀವು ತಾರ್ಕಿಕವಾಗಿ ಯೋಚನೆ ಮಾಡಿ ಅದನ್ನ ಬಗೆಹರಿಸ್ಕೊಳ್ತಕ್ಕಂತಹ, ತಾನೇ ಬಗೆಹರಿಸ್ಕೊಳ್ತಕ್ಕಂತಹ ಒಂದು ಕೆಪಾಸಿಟಿ ನಿಮ್ಮಲ್ಲಿ ಡೆವಲಪ್ಮೆಂಟ್ ಆಗುತ್ತೆ. ಯಾವ್ದ್ರಿಂದ ನೀವು ಬೈಹಾರ್ಟ್ ಅನ್ನ ಮಾಡೋದನ್ನ ಬಿಟ್ಟು ಕಂಪ್ಲೀಟ್ ಆಗಿ ಟೆಕ್ಸ್ಟ್ ಅನ್ನ ಓದಿ ಅಥವಾ ವಿಷಯವನ್ನ ಪ್ರಾಕ್ಟಿಕಲ್ ಆಗಿ ನೀವು ಯೋಚನೆ ಮಾಡಿದಾಗ ಅಥವಾ ಕಲ್ತಾಗ ಆಗುತ್ತೆ. ಸರ್, ಇಷ್ಟೆಲ್ಲ ಹೇಳ್ತಾ ಇದ್ದೀರಾ ಸರ್, ಹಾಗಾದ್ರೆ ನಮ್ಗೆ ಎಕ್ಸಾಮಿನೇಷನ್ಸ್ ಅಲ್ಲಿ ಮಾರ್ಕ್ಸ್ ಬೇಡವಾ ಸರ್? ನಾವು ಬೈಹಾರ್ಟ್ ಮಾಡದೇನೆ ನಿಮಗೆ ಮಾರ್ಕ್ಸ್ ಬರೋದೇ ಇಲ್ಲ, ಹಾಗಾದ್ರೆ ನಾನು ಮಾರ್ಕ್ಸ್ ತಗೊಳ್ಳೋದು ಹೇಗೆ ಅನ್ನೋದು ನಿಮ್ಮ ಪ್ರಶ್ನೆ ಆಗಿದ್ರೆ ಇಲ್ಲಿದೆ. ಇದರಿಂದ ನಿಮ್ಮ ಮೊಟ್ಟ ಮೊದಲನೇದಾಗಿ ಪರೀಕ್ಷೆಯ ಭಯ ಅನ್ನೋದು ಕಡಿಮೆ ಆಗುತ್ತೆ, ನೀವು ಸ್ವತಃ ಕಾನ್ಸೆಪ್ಟ್ ಅನ್ನ ಕಂಪ್ಲೀಟ್ ಆಗಿ ಓದ್ಕೊಂಡಿರೋದ್ರಿಂದ. ಇಲ್ಲ ಸರ್, ನಾನು ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ಬೈಹಾರ್ಟ್ ಮಾಡ್ಕೊಂಡಿದ್ದೀನಿ, ನಾಳೆ ಎಕ್ಸಾಮಿಗೆ ಹೋಗ್ತಾ ಇದ್ದೀನಿ, ಇದು ಕಾಂಪಿಟೇಟಿವ್ ಎಕ್ಸಾಮ್ ಆಗಿರ್ಬೋದು ಅಥವಾ ಪ್ರಮೋಟಿವ್ ಎಕ್ಸಾಮ್ ಆಗಿರ್ಬೋದು, ಇಲ್ಲಿ ನನಗೆ ಬೈಹಾರ್ಟ್ ಮಾಡ್ಕೊಂಡು ಹೋಗೋದ್ರಿಂದ ಏನೆಲ್ಲ ಕಷ್ಟಗಳು ಆಗ್ತವೆ ಅನ್ನೋದು ಒಂದೊಂದೇ ನೋಡೋದಾದ್ರೆ, ನಿಮ್ಮಲ್ಲಿ ಸ್ಪಷ್ಟವಾಗಿ ಬೈಹಾರ್ಟ್ ಮಾಡ್ಕೊಳ್ಳೋದ್ರಿಂದ ನೀವು ಬಾಯಿ ಪಾಠ ಮಾಡಿದ್ದನ್ನ ಮರೆತು ಹೋಗುವ ಎಲ್ಲಾ ಲಕ್ಷಣಗಳು ಎಕ್ಸಾಮಿನೇಷನ್ ಹಾಲಲ್ಲಿ ಇರುತ್ತೆ. ಯಾಕಂದ್ರೆ ಈ ವಿಡಿಯೋ ಮೊದಲನೇ ಭಾಗದಲ್ಲಿ ನಾನು ಹೇಳಿದ್ದೀನಿ, ಬಾಯಿ ಪಾಠ ಮಾಡಿರ್ತಕ್ಕಂಥದ್ದು ನಿಮ್ಮ ಶಾರ್ಟ್ ಟರ್ಮ್ ಮೆಮೊರಿಯಲ್ಲಿ ತತ್ಕ್ಷಣದ ನೆನಪಿನ ಶಕ್ತಿನಲ್ಲಿ ಮಾತ್ರ ಉಳ್ಕೊಂಡಿರುತ್ತೆ. ಹಾಗಾಗಿ ಎಕ್ಸಾಮಿನೇಷನ್ ಹಾಲಲ್ಲಿ ಆ ಪ್ರಶ್ನೆಗೆ ಮರೆತು ಹೋಗ್ತಕ್ಕಂತಹ ಸಂಭವ ಇರುತ್ತೆ. ಪ್ರಶ್ನೆ ಮರೆತು ಹೋಗ್ತಿರ್ತಕ್ಕನೆ ನಿಮಗೆ ಎಕ್ಸಾಮಿನೇಷನ್ ಹಾಲಲ್ಲಿ ಭಯ ಕಾಡುತ್ತೆ. ಯಾಕೆ ಭಯ ಕಾಡುತ್ತೆ? ನಾನು ಓದಿದ್ದು ನನಗೆ ನೆನಪಲ್ಲಿ ಬರ್ತಾ ಇಲ್ಲ, ಒಂದು ಪ್ರಶ್ನೆಗೆ ಉತ್ತರ ನಿಮ್ಮನ್ನ ಬಂದಿಲ್ಲ, ಭಯ ಕಾಡ್ತುವ ಆ ಎಕ್ಸಾಮಿನೇಷನ್ ಹಾಲಲ್ಲಿ ಅಂದ್ರೆ ಮುಂಬರ್ತಕ್ಕಂತಹ ಯಾವುದೇ ಪ್ರಶ್ನೆಗಳಿಗೂ ಸಹ ನೀವು ಸುಲಲಿತವಾಗಿ ನೆನಪು ಮಾಡಿಕೊಂಡು ಉತ್ತರವನ್ನ ಬರೆಯೋದ್ರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಎಡವಿ ಹೋಗ್ತೀರಾ. ಅದಷ್ಟೇ ಅಲ್ಲದೆ ಒತ್ತಡ ಬೀಳುತ್ತೆ, ಪ್ರೆಷರ್ ಬೀಳುತ್ತೆ. ಎಕ್ಸಾಮಿನೇಷನ್ಸ್ ಹಾಲಿಗೆ ಬಂದಿದ್ದೀನಿ, ನನಗೆ ನೆನಪಿಗೆ ಬರ್ತಾ ಇಲ್ಲ, ನಾನು ಚೆನ್ನಾಗಿ ಬರ್ದಿಲ್ಲ, ಮಾರ್ಕ್ಸ್ ಬಂದಿಲ್ಲ ಅಂತ ಹೇಳಿದ್ರೆ ಪೇರೆಂಟ್ಸ್ಗಳು ನನ್ನನ್ನು ಬೈತಾರೆ, ಟೀಚರ್ಸ್ ನನ್ನನ್ನು ಬೈತಾರೆ. ಆ ಭಯನೂ ನಿಮ್ಮಲ್ಲಿ ಒಳಗಡೆ ಸೇರ್ಕೊಂಡಿರುತ್ತೆ. ಆಗ ಯಾವುದೇ ಪ್ರಶ್ನೆಗಳಿಗೂ ಕೂಡ ಉತ್ತರ ಎಕ್ಸಾಕ್ಟ್ ನಿಮ್ಮ ಎಕ್ಸಾಮಿನೇಷನ್ಸ್ ಹಾಲಲ್ಲಿ ನೆನಪಿಗೆ ಬರೋದಿಲ್ಲ. ಅದಷ್ಟೇ ಅಲ್ಲದೆ ಇದಿಷ್ಟು ಮರೆವಾಗ್ತಾ ಇದೆ, ಭಯ ಕಾಡ್ತಾ ಇದೆ ಅಂದಾಗ ನಿಮ್ಮ ಕಂಪ್ಲೀಟ್ ಆತ್ಮವಿಶ್ವಾಸ, ನಿಮ್ಮ ಸೆಲ್ಫ್ ಕಾನ್ಫಿಡೆನ್ಸ್, ನಾನು ಎಕ್ಸಾಮ್ ಮಾಡ್ತೀನಿ ಅನ್ನೋದು ಏನಿದೆಯಲ್ಲ ಕಂಪ್ಲೀಟ್ಲಿ ಕಳೆದೋಗುತ್ತೆ. ಆಗ ನೀವು ಎಕ್ಸಾಮಿನೇಷನ್ಸ್ ಅಲ್ಲಿ ಫೇಲ್ ಆಗ್ತೀರಾ. ಇದು ನಿಮ್ಮ ಬಾಯಿ ಪಾಠವನ್ನು ಮಾಡಿಕೊಂಡು ಎಕ್ಸಾಮಿನೇಷನ್ಸ್ ಹಾಲಿಗೆ ಹೋಗ್ತಕ್ಕಂತ ಸಂದರ್ಭದಲ್ಲಿ ಮುಂದೆ ನೋಡ್ತಾ ಇದ್ದೀರಾ, ನಾನು ಬಾಯಿ ಪಾಠ ಮಾಡಿಲ್ಲ ಸರ್, ನಾನು ಏನ್ ಬೇಕಾದ್ರೂ ಪ್ರಶ್ನೆ ಬರ್ಲಿ, ನಾನು ಎಲ್ಲದಕ್ಕೂ ಸಿದ್ಧನಾಗಿದ್ದೇನೆ ಅನ್ನೋದನ್ನ ನನ್ನ ಇಮೇಜ್ ಹೇಳ್ತಾ ಇದೆ. ಏನ್ ಹೇಳ್ತಾ ಇದೆ ಅಂತ ಹೇಳಿದ್ರೆ, ನಾನು ಕಂಪ್ಲೀಟ್ ಟೆಕ್ಸ್ಟ್ ಅನ್ನ ಓದ್ಕೊಂಡ್ ಬಂದಿದ್ದೇನೆ. ಫಾರ್ ಎಕ್ಸಾಂಪಲ್, ನನ್ನ ವಿಜ್ಞಾನ ವಿಭಾಗದಲ್ಲಾಗಿರ್ಬೋದು, ನನ್ನ ಸೋಷಿಯಲ್ ಸ್ಟಡೀಸ್ ಅಲ್ಲಾಗಿರ್ಬೋದು, ಅಥವಾ ನನ್ನ ಕನ್ನಡ ಗ್ರಾಮರ್ ಆಗಿರ್ಬೋದು, ಸಂಧಿ ಸಮಾಸಗಳು ಯಾವುದೇ ಉದಾಹರಣೆಗಳು ಕೊಟ್ಟರು ಕೂಡ ನಾನು ಬರೀಲಿಕ್ಕೆ ತಯಾರಾಗಿದ್ದೇನೆ ಅನ್ನೋದನ್ನ ನನ್ನ ಮುಂದಿನ ಸ್ಲೈಡ್ ಹೇಳ್ತಾ ಇದೆ. ಕೆಳಗಡೆ ಆ ಎಲ್ಲಾ ಮೆಟ್ಟಿಲುಗಳನ್ನ ದಾಟಿ ಆ ನನ್ನ ವಿದ್ಯಾರ್ಥಿ ಏನ್ ಬಂದ್ರು ಕೂಡ ಫೇಸ್ ಮಾಡ್ತೀನಿ ಅನ್ನೋ ಆತ್ಮವಿಶ್ವಾಸದ ಜೊತೆಗೆ ಅವ್ರು ನಿಂತ್ಕೊಂಡಿದ್ದಾರೆ. ಈ ತರದ ವಿದ್ಯಾರ್ಥಿಗಳು ಯಾರು ಅಂದ್ರೆ ಕಂಪ್ಲೀಟ್ ಕಂಟೆಂಟ್ ಅನ್ನ, ವಿಷಯವನ್ನ ಮನೆಯಲ್ಲಿ ಟೈಮ್ ಟೇಬಲ್ ಅನ್ನ ಸರಿಯಾಗಿ ಹಾಕಿಕೊಂಡು ಇಂತಹ ಸಂದರ್ಭದಲ್ಲಿ ನಾನು ಇದನ್ನ ಪ್ರಾಕ್ಟೀಸ್ ಮಾಡಬೇಕು ಅಂತಕ್ಕಂಥದನ್ನ ಪ್ರಾಕ್ಟೀಸ್ ಮಾಡಿ ಎಕ್ಸಾಮಿನೇಷನ್ಸ್ ಅಲ್ಲಿ ನೀವು ಸಕ್ಸಸ್ ಆಗ್ತೀರಾ. ಆಗ ನಿಮ್ಮಲ್ಲಿ ಆತ್ಮವಿಶ್ವಾಸ ಹೆಚ್ಚಾಗುತ್ತೆ, ನಿಮ್ಮಲ್ಲಿ ಕಾನ್ಫಿಡೆನ್ಸ್ ತುಂಬಾ ಚೆನ್ನಾಗಿರುತ್ತೆ. ಯಾವುದೇ ಪ್ರಶ್ನೆ ಬಂದ್ರು ಕೂಡ ನಾನು ಮಾಡಬಲ್ಲೆ. ಇದು ಯಾರು ಅಂತ ಹೇಳಿದ್ರೆ ನಮ್ಮ ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆಯಲ್ಲಿ ಸೆಲೆಕ್ಷನ್ ಆಗ್ತಕ್ಕಂತಹ ವಿದ್ಯಾರ್ಥಿಗಳಾಗಿರ್ಬೋದು, ಅಥವಾ U P S C, K P S C ಅಂತ ಕಾಂಪಿಟೇಟಿವ್ ಎಕ್ಸಾಮ್ಸ್ ಆಗಿರ್ಬೋದು, ಅಥವಾ ಇನ್ಯಾವುದೇ ಪ್ರಮೋಟಿವ್ ಎಕ್ಸಾಮ್ಸ್. ಫಾರ್ ಎಕ್ಸಾಂಪಲ್, ನಿಮ್ಮ ಎಸ್ ಎಸ್ ಎಲ್ ಸಿ ನಲ್ಲಿ ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು, ಇಪ್ಪತ್ನಾಲ್ಕು, ಇಪ್ಪತ್ಮೂರು, ಇಪ್ಪತ್ತೆರಡು, ಇಪ್ಪತ್ತೊಂದು ಅಂಕಗಳನ್ನ ಪಡಿತಕ್ಕಂಥ ವಿದ್ಯಾರ್ಥಿಗಳಲ್ಲಿ ಕಾನ್ಫಿಡೆನ್ಸ್ ಹೆಚ್ಚಿರುತ್ತೆ, ಕಂಟೆಂಟ್ ಅನ್ನ ಅವರು ಚೆನ್ನಾಗಿ ಮಾಡ್ಕೊಂಡು ಬಂದಿರ್ತಾರೆ ಅನ್ನೋದನ್ನ ನೀವು ಇಲ್ಲಿ ನೆನಪಲ್ಲಿ ಇಟ್ಕೋಬೇಕು.
ಈ ರೀತಿಯಾಗಿ ನೀವು ಮಾಡೋದ್ರಿಂದ ನಿಮ್ಮಲ್ಲಿ ಜ್ಞಾನಕ್ಕೆ ಮೌಲ್ಯನ ಅಥವಾ ಅಂಕಗಳಿಗೆ ಮೌಲ್ಯನ, ನಮ್ಗೆ ಎ ಪ್ಲಸ್ ಬೇಕು ಅನ್ನೋರು ಅಥವಾ ನನಗೆ ನಾಲೆಡ್ಜ್ ಬೇಕು ಅನ್ನೋರು ಈ ಸ್ಲೈಡ್ ಅನ್ನ ಬಹಳ ಅದ್ಭುತವಾಗಿ ನೋಡಿ. ನಾವು ಮೊದಲನೇ ಚಿತ್ರದಲ್ಲಿ ನೋಡ್ತಾ ಇದ್ದೀವಿ, ಜ್ಞಾನಕ್ಕೆ ಮೌಲ್ಯವನ್ನ ಕೊಡ್ತಾ ಇದ್ದೀವಿ. ಜ್ಞಾನಕ್ಕೆ ಮೌಲ್ಯವನ್ನ ಕೊಡ್ತಕ್ಕಂತಹ ಈ ಸ್ಲೈಡ್ ಅಲ್ಲಿ ಕಲಿಕೆ ಅರ್ಥಪೂರ್ಣವಾಗುತ್ತದೆ, ಅಂಕಗಳೂ ಸಹ ಸ್ವಾಭಾವಿಕವಾಗಿ ಬರುತ್ತದೆ. ಬಹಳ ಚೆನ್ನಾಗಿ ಕೊಟ್ಟಿದ್ದೀನಿ ಈ ಸ್ಲೈಡ್ ಅನ್ನ. ನಾವು ಪ್ರಾಕ್ಟಿಕಲಿ ಕ್ರಿಟಿಸಿಸಮ್ ಮಾಡಿ, ನಿಂತು ಯೋಚನೆ ಮಾಡಿ, ತರ್ಕಬದ್ಧವಾಗಿ ಇದು ಉತ್ತರ ಹೌದಾ, ಇದನ್ನ ನಾನು ಹೇಗೆ ತಕ್ಕೊಂಡಿದ್ದೀನಿ ಅನ್ನೋದನ್ನ ಯೋಚನೆ ಮಾಡಿ ನೀವು ಎಕ್ಸಾಮಿನೇಷನ್ಸ್ ಮಾಡೋದ್ರಿಂದ ನಿಮ್ಮಲ್ಲಿ ಖಂಡಿತವಾಗ್ಲೂ ಕೂಡ ನಾಲೆಡ್ಜ್ ತುಂಬಾ ಚೆನ್ನಾಗಿ ಡೆವಲಪ್ಮೆಂಟ್ ಆಗುತ್ತೆ. ಇಲ್ಲ, ನೀವು ಮುಂದ್ಗಡೆ ನೋಡ್ತಾ ಇದ್ದೀರಾ, ಇಲ್ಲಿ ಎ ಪ್ಲಸ್ ಅನ್ನೋ ಒಂದು ಮಾರ್ಕ್ ಅನ್ನ ಕೊಟ್ಟಿದ್ದೀನಿ, ವಿದ್ಯಾರ್ಥಿ ತಲೆ ಮೇಲೆ ಕೈ ಇಟ್ಕೊಂಡು ಕುತ್ಕೊಂಡಿದ್ದಾನೆ, ಯಾಕಂದ್ರೆ ಎಕ್ಸಾಮಿನೇಷನ್ ಸಾಲಲ್ಲಿ ಈತ ಬಂದಿರತಕ್ಕಂಥದ್ದು ಬಹೆರ್ಟ್ ಮಾಡ್ಕೊಂಡು ನಾನು ಎ ಪ್ಲಸ್ ತಗೋಬೇಕಂತ ಬಂದವನೇ. ಅಲ್ಲಿ ನಾನು ನನ್ನ ಕಳೆದ ಸ್ಲೈಡ್ ಅಲ್ಲಿ ಹೇಳಿದ ಹಾಗೆ ಅವನಲ್ಲಿ ಆತ್ಮವಿಶ್ವಾಸದ ಕೊರತೆ ಇದೆ, ಓದಿದ್ದು ನೆನಪಿಗೆ ಬರ್ತಾ ಇಲ್ಲ, ಎಕ್ಸಾಮಿನೇಷನ್ ಸಾಲಲ್ಲಿ ಭಯ ಕಾಡ್ತಾ ಇದೆ. ಯಾವಾಗ ಇದು ಬಾಯಿ ಪಾಠವನ್ನ ಮಾಡಿದಾಗ ಅನ್ನೋದನ್ನ ಹೇಳ್ತಾ ನನ್ನ ಮುಂದಿನ ಸ್ಲೈಡ್ ಬರ್ತಾ ಇದೆ. ಇದಿಷ್ಟನ್ನು ಮಾಡಿದ್ಮೇಲೆ ವಿದ್ಯಾರ್ಥಿಗಳಲ್ಲಿ ಆ ಒಂದು ವಿಶ್ವಾಸ, ಆತ್ಮವಿಶ್ವಾಸಕ್ಕಿಂತನೂ ಹೆಚ್ಚಿನದೇನಾಗಿ ಬರುತ್ತೆ ಅಂತ ಹೇಳಿದ್ರೆ, ಯಾವುದೋ ಒಂದು ಎಂಟನೇ ತರಗತಿನಲ್ಲೋ ಅಥವಾ ಒಂಬತ್ತನೇ ತರಗತಿನಲ್ಲೋ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿರ್ತಾನೆ. ಹತ್ತನೇ ತರಗತಿಗೆ ಮಗು ಬಂದಾಗ ಆ ಶಿಕ್ಷಕರು ಬಂದ್ಬಿಟ್ಟು ಆ ಶಿಕ್ಷಕರೇ ಪಾಠವನ್ನ ಹೇಳ್ಬೇಕು ಅನ್ನೋ ಕಾನ್ಸೆಪ್ಟ್ ಅವರಲ್ಲಿ ಇರಲ್ಲ. ಅವ್ರು ಏನ್ ಮಾಡ್ತಾರೆ, ತಾನೇ ಕಲಿಯುವ ಅಭ್ಯಾಸವನ್ನ ಮಾಡ್ಕೊಳ್ತಾರೆ. ಟೀಚರ್ ಏಳನೇ ಪಾಠವನ್ನ ಮಾಡಿರ್ತಾರೆ, ಎಂಟನೇ ಪಾಠವನ್ನ ಮಗು ಖಂಡಿತವಾಗ್ಲೂ ಕೂಡ ಇದುವರೆಗೂ ನಾನು ಹೇಳಿದ್ದನ್ನ ಯಾರೆಲ್ಲ ಫಾಲೋ ಅಪ್ ಮಾಡ್ಕೊಂಡು ಬರ್ತಾರೆ ಮಕ್ಕಳು, ಮುಂದಿನ ನಿಮ್ಮ ತರಗತಿನಲ್ಲಿ, ನಿಮ್ಮ ಪ್ರಮೋಟಿವ್ ತರಗತಿನಲ್ಲಿ ಖಂಡಿತವಾಗ್ಲೂ ಕೂಡ ನೀವು ಸ್ವತಃ ತಾನೇ ವ್ಯಾಸಂಗ ಮಾಡ್ತಕ್ಕಂಥದ್ದನ್ನ ನೋಡ್ತೀರಾ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳಿದ್ರೆ, ನಾನು ಡಿಗ್ರಿ ಮುಗಿಸ್ಕೊಂಡಿರ್ತೀನಿ, ಡಿಗ್ರಿನಲ್ಲಿ ಸಾಕಷ್ಟು ವಿಷಯಗಳನ್ನ ಇರುತ್ತೆ. ಆ ಅಷ್ಟೂ ವಿಷಯಗಳನ್ನ ನಾನು ಕಲೆಕ್ಟ್ ಮಾಡ್ಕೊಂಡು ಯಾವುದೋ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ಹೋದಾಗ ನನಗೆ ಯಾವ ಒಬ್ಬ ಕೋಚಿಂಗ್ ಸೆಂಟರ್ನ ಅವಶ್ಯಕತೆ ಇರೋದಿಲ್ಲ, ಯಾವ ಒಬ್ಬ ಮೆಂಟರ್ನ ಅವಶ್ಯಕತೆ ಇರೋದಿಲ್ಲ. ನಾನೇ ಸ್ವತಃ ಓದ್ಕೊಂಡು ಈ ಎಕ್ಸಾಮಿನೇಷನ್ಸ್ ಅನ್ನ ಫೇಸ್ ಮಾಡ್ತೀನಿ ಅನ್ನೋ ಕಾನ್ಫಿಡೆನ್ಸ್ ನಿಮ್ಮಲ್ಲಿ ಡೆವಲಪ್ಮೆಂಟ್ ಆಗುತ್ತೆ. ಹಾಗಾಗಿ ಶಿಕ್ಷಕರನ್ನ ಸಂಪೂರ್ಣವಾಗಿ ಅವಲಂಬಿತವಾಗಿರದೆ ನೀವು ಖಂಡಿತವಾಗ್ಲೂ ಕೂಡ ಮುಂದಕ್ಕೆ ಹೋದಾಗ ನಿಮಗೆ ಕಾಣಿಸುತ್ತೆ, ನಿಮಗೆ ಸಿಗುತ್ತೆ ನಿಮ್ಮ ಹಂಡ್ರೆಡ್ ಪರ್ಸೆಂಟ್ ಸರ್ಟಿಫಿಕೇಟ್. ಆ ಸರ್ಟಿಫಿಕೇಟ್ ಏನು ಅನ್ನೋದನ್ನು ನೋಡ್ತೀರಾ, ನಿಮ್ಮ ಉನ್ನತ ಶಿಕ್ಷಣದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಮೆಡಲ್ ಅನ್ನ ಪಡ್ಕೊಳ್ತೀರಾ. ಕಾಂಪಿಟೇಟಿವ್ ಎಕ್ಸಾಮ್ಸ್, ಸ್ಪರ್ಧಾತ್ಮಕ ಪ್ರವೇಶ ಪರೀಕ್ಷೆಗಳಲ್ಲಿ ಯಶಸ್ಸು ನಿಮ್ದಾಗಿರುತ್ತೆ. ಆವಾಗ ಅವಾಗ ಪೇಪರ್ ಅಲ್ಲಿ ನೋಡ್ತಾ ಇರ್ತೀವಿ, ನಾನು ಹದಿನೈದು ಸರ್ಕಾರಿ ಹುದ್ದೆಯನ್ನ ಹೊಡೆದೆ, ನಾನು ಹನ್ನೆರಡು ಸರ್ಕಾರಿ ಹುದ್ದೆಯನ್ನ ಹೊಡೆದೆ, ಸುಮ್ ಸುಮ್ನೆ ಸರ್ಕಾರಿ ಹುದ್ದೆ, ಸುಮ್ ಸುಮ್ನೆ ಬದುಕು, ನಾನು ಒಬ್ಬ ರಿಚ್ ಬಿಸ್ನೆಸ್ ಪರ್ಸನ್ ಆಗಿದ್ದೀನಿ, ನಾನು ಪ್ರತಿ ತಿಂಗಳಿಗೆ ಒಂದು ಕೋಟಿ ವ್ಯವಹಾರವನ್ನ ಮಾಡ್ತೀನಿ. ಇವರೆಲ್ಲ ಯಾರು ಅಂತ ಹೇಳಿದ್ರೆ ನೀವು ನೋಡ್ತಾ ಇದ್ದೀರಷ್ಟೇ, ವೃತ್ತಿ ಜೀವನವನ್ನ, ನಿಮ್ಮ ಬದುಕನ್ನು ಕೂಡ ಬಹಳ ಅದ್ಭುತವಾಗಿ ರೊಟೈನ್ ಮಾಡ್ಕೊಳ್ ರೊಟೈನ್ ಆಗುತ್ತೆ. ನೀವು ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಲೈಫಲ್ಲಿ ಸಕ್ಸಸ್ ಅನ್ನ ಕಾಣ್ತೀರಾ. ಉನ್ನತ ಶಿಕ್ಷಣ, ಸ್ಪರ್ಧಾತ್ಮಕ ಪರೀಕ್ಷೆಗಳು ಮತ್ತು ವೃತ್ತಿ ಜೀವನಕ್ಕೆ ಬಹಳ ಸಹಾಯಕಾರಿಯಾಗುತ್ತೆ ನಿಮ್ಮ ಬಹೆರ್ಟ್ ಲೆಸ್ ಎಜುಕೇಶನ್. ಹಾಗಾದ್ರೆ ನಾವು ಮುಂದೆ ನೋಡ್ತಕ್ಕಂಥದ್ದು ಕೊನೆಯದಾಗಿ ನೋಡ್ತಾ ಇದ್ದೀವಿ ಬಹೆರ್ಟ್ ಲರ್ನಿಂಗ್, ರಟ್ಟೆ ಕಲಿಕೆ, ಬಾಯಿ ಪಾಠದ ಶಿಕ್ಷಣ. ಯಾವುದಕ್ಕೆ? ನಮ್ಮ ಕ್ಷಣಿಕ ಅಂಕಗಳಿಗೆ ಮಾತ್ರ ಆಗಿರುತ್ತೆ. ನಮ್ಮ ಮುಂದಿರ್ತಕ್ಕಂತಹ ಅರ್ಥ ಮಾಡಿಕೊಂಡಂತಹ ಎಜುಕೇಶನ್ ನಮ್ಮ ಬದುಕನ್ನ ಕಟ್ಕೊಡುತ್ತೆ ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ಸಾಧ್ಯವಾದಷ್ಟು ನನ್ನ ವಿದ್ಯಾರ್ಥಿಗಳನ್ನ ಮೋಟಿವೇಶನಲ್ ಮಾಡ್ತಕ್ಕಂತಹ ಕೆಲಸವನ್ನ ಮಾಡಿದ್ದೇನೆ. ಈ ವಿಡಿಯೋ ಖಂಡಿತವಾಗ್ಲೂ ಕೂಡ ಎಲ್ರಿಗೂ ಅನುಕೂಲ ಆಗುತ್ತೆ, ಅನುಕೂಲ ಮಾಡ್ಕೋಬೇಕು. ಇದನ್ನ ವಿಡಿಯೋವನ್ನಾಗಿ ನೋಡದೆ ನಿಮಗೋಸ್ಕರ ನಾನು ನನ್ನ ಅನುಭವವನ್ನ ಇಲ್ಲಿ ತಂದಿಟ್ಟು ನಿಮಗೆ ತಂದಿದ್ದೇನೆ. ನನ್ನ ಮುಂದಿನ ವಿಡಿಯೋದಲ್ಲಿ ಬರ್ತೇನೆ. ಸರ್, ಇಷ್ಟೆಲ್ಲ ಹೇಳಿದ್ರಲ್ಲ, ಹಾಗಾದ್ರೆ ನೀವೇನ್ ಅಚೀವ್ಮೆಂಟ್ ಮಾಡಿದೀರಾ ಸರ್? ನೀವೇನ್ ಆಗಿದ್ದೀರಾ ಸರ್? ನೀವು ಹೇಗೆ ಓದ್ಕೊಂಡ್ ಬಂದ್ರಿ ಸರ್? ಫೇಲ್ ಆಗಿದ್ರ ಸರ್? ಪಾಸ್ ಆಗಿದ್ರ ಸರ್? ಕೊನೆಯದಾಗಿ ಹೇಳ್ತಾ ಇದ್ದೇನೆ, ನನ್ನ ಜೀವನದಲ್ಲಿ ನಾನು ನನ್ನ ಆ, ಶೈಕ್ಷಣಿಕ ಬದುಕಿನಲ್ಲಿ ಮೂರು ಬಾರಿ ಅನುತ್ತೀರ್ಣನಾಗಿ ಇವತ್ತು ನಿಮ್ಮೆದುರುಗಡೆ ಈ ತರದ ಒಂದು ತರಗತಿಯನ್ನ ಕೊಡ್ತಕ್ಕಂಥ ಅವಕಾಶವನ್ನ ಕಲ್ಪಿಸ್ಕೊಟ್ಟಿದ್ದಕ್ಕೆ ತಮ್ಗೆಲ್ರಿಗೂ ಧನ್ಯವಾದವನ್ನ ಹೇಳ್ತಾ, ನಿಮ್ಮ ಸ್ಪಷ್ಟ ಅಭಿಪ್ರಾಯವನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ವಿಡಿಯೋದಲ್ಲಿ ಏನಾದ್ರೂ ಅತ್ಯಲ್ಪ ವಿಷಯಗಳು ಏನಾದ್ರೂ ಏರುಪೇರು ಆಗಿದ್ರೆ ಅದು ಆ, ನೀವೆಲ್ಲರೂ ಕೂಡ ಅದನ್ನ ಕರೆಕ್ಟ್ ಮಾಡಿ ಕೆಳಗಡೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ನನ್ನ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you so much, bye.